ಗಜಾನನ ಗಣಪತಿ ಲಂಬೋದರ ಏಕದಂತ ಸುಮುಖ ವಿಟ್ಟಾನನ.
ಜೈ ಬೆಂಕಿ ಬಬಲಾದಿ.
ನಾ ಈಗ ಶುರು ಮಾಡಿದ ಗಪ್ಪ.
ಆಹಾ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನೋ ಕರಿಷ್ಯಾಮಿ ಸರ್ವ ಕಾರ್ಯೇಶು ಸರ್ವದಾ ಸರ್ವ ಕಾರ್ಯೇಶು ಸರ್ವದಾ ಎಂದೆನ್ನುತ್ತಾ ಗುರುವೇ ಸರ್ವಲೋಕಾನ ಮುಂದಿಪೆ ಭುವ ರೋಗಿನಾಂ ನಿಧಯೇ ಗುರುವೇ ಸರ್ವಲೋಕಾನ ಮುಂದಿಪೆ ಶ್ರೀ ದಕ್ಷಿಣಾಮೂರ್ತಿ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು. ಆಹಾ. ಹೌದು. ಆಹಾ. ಹೌದು. ಆಹಾ.
ತ್ರೇತಾಯುಗದ ಆದಿ ಒಳಗೆ ಏನಾಗಿತ್ತು ಅಂತ ಕೇಳಿದ್ರ ಪ್ರಜೆಗಳಿಗೆ ಅಹಂಕಾರ ಬರೋಣ ಬ್ರಹ್ಮ ವಿಷ್ಣು ಪ್ರಯಾಸ ಪಟ್ಟು ಈಶ್ವರನ ಒಲಿಸಿದಾಗ ಈಶ್ವರ ಏನ್ ಮಾಡಿದ?
ಏನಾಗೈತ್ರಿ? ಏನಾಗಿತ್ತಪ್ಪ? ಹೌದು. ಏನ್ ಮಾಡ್ಯಾನು?
ತನ್ನಿಂದ ಒಬ್ಬ ಮಾನಸ ಪುತ್ರನ ತಯಾರು ಮಾಡಿಟ್ಟ.
ತಯಾರು ಮಾಡಿಟ್ಟ.
ತಾಯಿ ಇಲ್ಲದೆ ಬ್ರಹ್ಮ ತಂದೆಯಾಗಿ ಹೆಟ್ಟು ಮಕ್ಕಳ ಹೆತ್ತಲ್ಲ.
ಆಹಾ.
ಹಂಗ ತಾಯಿದ ಕೂಣಿಲ್ಲ, ಆಯಿದ ಕೂಣಿಲ್ಲ,
ಹೌದು. ಈಕಿ ತಾಯಿ ದೊಡ್ಡಾಕಿ ತಾಯಿ ದೊಡ್ಡಾಕಿ ಅಂತ ಬಂದಾಳ ಸುಬ್ಬಿ, ನಾವಲ್ಗಿ ಸುಬ್ಬಿ.
ಎದರೊಳಗ ಇನ್ನ ಬಾಳ ಗಪ್ಪಪ್ಪ.
ಆಹಾ.
ಹಂಗ ತಾಯಿನೂ ಇಲ್ಲ, ಮಾಯಿನೂ ಇಲ್ಲ, ಆಯಿನೂ ಇಲ್ಲ.
ಮಡಿವಾಗ್ಲಿ.
ಅಪ್ಪನಿಂದ ಹುಟ್ಟಿದ ಕಪ್ಪು ಚುಪ್ಪಾಗಿ ಬೆಳೆದ ಹದಿನಾಲ್ಕು ಲೋಕದೊಳಗೆ ನಿನ್ನ ನಾಮ ಸ್ತುತಿ ಸ್ತೋತ್ರಾದಿಗಳ ನಿನ್ನ ಸಂಕೀರ್ತನ ಯಾರು ಹಾಡಿ ಕೊಂಡಾಡ್ತಾರಲ್ಲ ಅವ್ರ ವಿಘ್ನ ಎಲ್ಲ ಕಡ್ಯಾಕಾಗ್ಲಿ ತಿಳಿ ನಮ್ಮ ಅಪ್ಪ ಆಶೀರ್ವಾದ ಮಾಡಿದ.
ಆಹಾ. ಹೌದು. ಹೌದ್ಲಪ್ಪ. ಆಹಾ. ಆಶೀರ್ವಾದ ಮಾಡ್ಯಾನ್ರಿ. ಹೆಣ್ಣ ಹಾಡು ಸುಳ್ಳು ಹೇಳು ನನ್ನ ಮಕ್ಕಳರಿ.
ಅದಕ್ಕ ನಿಮ್ಮನ್ನು ಬಿಟ್ಟು ಬರಂಗಿಲ್ಲ,
ಹ್ಞೂ, ಅದಕ್ಕ ನಾನು ಬಂದಿರ್ತೇನೆ ನಿನ್ ಜೋಡಿ ಅಪ್ಪ.
ಎಷ್ಟು ಬಿರುಸದರಿ ಅಂತೇಳಿ.
ಆಹಾ.
ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿ ಸೃಷ್ಟಿ ಸ್ಥಿತಿ ಲಯ ತಿರೋಧಾನ ಅನುಗ್ರಹ ಮಾಡ್ತಕ್ಕಂತಹ ಸದ್ಯೋಜಾತ ವಾಮದೇವ ಘೋರ ಈಶಾನ್ಯ ತತ್ಪುರುಷ ಮುಖವುಳ್ಳಂತ ಐದು ಮುಖದ ಏನ್ ಮಾಡಿದ?
ಪರಿಪೂರ್ಣವಾಗಿ ಮಾಡ್ತಕ್ಕಂತಹ. ಹೌದು. ಏನ್ ಮಾಡ್ಯಾನು?
ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ ಅಂತಕ್ಕಂಥ ಐದು ತತ್ವಗಳ ಹುಟ್ಟಿಸಿ ಇದು ಪಂಚಭೂತಾತ್ಮಕವಾದಂತ ಇದೊಂದು ಪಿಂಡ ತಯಾರು ಮಾಡಿಟ್ಟ.
ಹೊಟ್ಟೆಸಿ. ಆಹಾ. ತಯಾರು ಮಾಡಿಟ್ಟಾನ.
ಈ ಬ್ರಹ್ಮಾಂಡ ಒಂದು ತಯಾರು ಮಾಡಿಟ್ಟ.
ಮಾಡಿಟ್ಟಾನ್ರಲ್ಲ.
ಪಿಂಡದೊಳಗ ಒಳಗ್ ಕೂತ ಬ್ರಹ್ಮಾಂಡದೊಳಗ ಹೊರಗ ಬೆಳಕ ತೋರಿದ.
ಆಹಾ, ಏನ್ ಮಾಡ್ಯಾನ? ಬೆಳಕ ತೋರ್ಯಾನ.
ಇದ್ರೊಳಗ ಪಿಂಡದೊಳಗ ಗಂಡಾಗಿ ಎಲ್ಲಿ ಕೂತ?
ಆಹಾ. ಎಲ್ಲಿ ಕೂತಾನ್ರಿ?
ಹೃದಯ ಕಮಲ ಮಣಿಕರ್ಣಿಕೆ ಅಂತಕ್ಕಂಥ ಸ್ಥಳದೊಳಗ ಎಲ್ಲಾರ ಅಂತರಾತ್ಮದೊಳಗ ಪರಂ ಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನ ಪಾದ ಪದ್ಮಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಕುಳಲಿ ಕ್ಷೇತ್ರದ ಒಡೆಯನಾಗಿರ್ತಕ್ಕಂತಹ ದೇವಾದಿದೇವ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿ ಭಕ್ತರಿಗೆ ಬೇಡಿ ವರ ಕೊಡ್ತಿರ್ತಕ್ಕಂಥ ಕುಳಲಿ ಭೀಮಾನಂದ ಅವಧೂತ ಹಾಗೆ ಪಾಂಡುರಂಗನ ಒಂದು ಪವಿತ್ರ ಪಾದ ಪದ್ಮಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಒಂದು ಪುಣ್ಯಭೂಮಿ ಪವಿತ್ರ ಸ್ಥಳವಾಗಿರ್ತಕ್ಕಂತಹ ಒಬ್ಬರಿಂದ ಊರು ಪಾವನ,
ಕೂತಾನ್ರಲ್ಲ. ಹೌದು. ಸಲ್ಲಿಸಿ. ಯಾರು? ಕಲ್ಪವೃಕ್ಷವಾಗಿ. ಹೌದು. ಆಹಾ. ಹೌದ್ಲಪ್ಪ. ಸಲ್ಲಿಸಿ. ಹೌದು. ಆಹಾ. ಒಬ್ಬರಿಂದ ಕೇರಿ ಪಾವನ.
ಕೇರ್ ಪಾವನ ಅಂತ ಯಾರಿಂದ ಯಾರತ್ತ ಕೇಳಿದ್ರ ಆಧಾರ ಚೆನ್ನಯ್ಯ ಎತ್ತು ಹೋದ ಹನ್ನೆರಡನೇ ಶತಮಾನದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಆಗಿ ಹೋದ್ರು.
ಯಾರಿಂದ ಆಗೈತಿ? ಆಹಾ. ಹೌದು. ಏನಾಗೈತ್ರಿ? ಆಗಿ ಹೋಗ್ಯಾರ್ಲೆ.
ಕಾಯ್ದೆ ಕಾನೂನು ಬರದ
ಬರದಿಟ್ಟಾರ್ರು,
ಅವರು ಹಿಂಗ ಸಡ್ಡ ಅವರು ಹಿಂಗ ಸಡ್ಡ ಬಡದ್ರನ
ಬರದಿಟ್ಟಾರ್ಲ. ಅವ್ರೇನು ಸಡ್ಡು ಬಡದಿಲ್ಲ, ಅವ್ರ ಸಡ್ಡು ಬಡದ ನೀವು ಬರ್ರಿ ಅಂತ ಹೇಳಿ ಹೋಗ್ಯಾರ ನಮಗ.
ಹಂಗ ಕಾಯ್ದೆ ಕಾನೂನು ಬರದ ಏನಾದ್ರೂ ದಲಿತರ ಬಾಳಿಗೆ ಏನಾದ್ರೂ ಒಂದು ಜ್ಞಾನದ ಕಣ್ಣಾಗಿ ಉಳಿದ್ರು.
ಆಹಾ, ಬರ್ದಾನು. ಏನಾಗೈತ್ರಿ? ಆಹಾ, ಆಗಿ ಉಳ್ದಾರ್ಲೆ.
ಹಂಗ ಮಾನವ ಜನ್ಮಕ್ಕೆ ಬಂದ ಬೆಳಕ್ ಹಂಗಾಗಿ ಉಳಿರಿ ಅಂತೇಳಿ ನಾವ್ ಹೇಳಕತ್ತೇವು.
ಆಹಾ, ಹೌದು.
ಇಲ್ಲಿ ನೆರೆಸಿರ್ತಕ್ಕಂಥ ಯಾರತ್ತ ಕೇಳಿದ್ರ
ಆಹಾ, ಯಾರು?
ಒಬ್ಬರಿಂದ ಊರು ಪಾವಣ, ಒಬ್ಬರಿಂದ ಕೇರಿ ಪಾವಣ ಹೆಂಗಂದದ್ವಿ ಅಂತ ಕೇಳಿದ್ರ ಈ ಊರ ಹೆಸರು ಉಳಿಬೇಕಾದ್ರೆ ಆರ್ಯಾಣ ಸಿದ್ದೇಶ್ವರ ಇಲ್ಲಿ ಬಂದು ಮಡ್ಡಿ ಒಳಗೆ ನೆಲೆಸಿದ.
ಹೌದಪ್ಪ, ಉಳಿಬೇಕಾದ್ರ ನೆಲೆಸ್ಯಾನು.
ಹಂಗ ಇಲ್ಲಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ನೆಲೆಸ್ಯಾಳು.
ಹೌದು, ಹೌದ್ಲಪ್ಪ,
ನಮ್ಮ ಅಪ್ಪ ಆಶೀರ್ವಾದ ಮಾಡಿಬಿಟ್ಟ, ಮೂಡಲ್ಲೇ ಮುಳುಗಲ್ಲೇ ನಿನ್ನ ಕೀರ್ತಿ ಸೂರ್ಯಚಂದ್ರ ಇರ್ತಕ್ಕ ನೆಲವದ ಗಂಗೆ ಹರಿತಕ್ಕ
ಮಾಡ್ಬಿಟ್ಟಾನ್ರಲೆ. ಆಹಾ, ಆಶೀರ್ವಾದ ಮಾಡಿಬಿಟ್ಟಾನ, ಕೀರ್ತಿ ಉಳಿಲ್ ನಿಮಗಂತ ಹೇಳಿ.
ಒಂಬತ್ತು ಕೋಟಿ ರೂಪ್ಲೆ ನಿನ್ನ ಮೂರ್ತಿ ಪೂಜೆ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡಿದ.
ಆಹಾ, ಮಾಡ್ಯಾನು.
ನಮ್ಮ ಅಪ್ಪ ಆಶೀರ್ವಾದ ಮಾಡಾನ
ಆ ನೀ ಬಂದ್ ಇಲ್ಲಿ ನೆಲೆ ಉರ್ಕೊಂಡ್ ಕೂತದಿ.
ಬೆಳಗಾಕತ್ತೀವ್ರು.
ಹೌದ್ಲಪ್ಪ.
ಹಂಗ ದುರ್ಗಾದೇವಿಯ ಇವತ್ತೊಂದು ಮೂರ್ತಿ ಪ್ರತಿಷ್ಠಾಪನಾ ಹಾಗೆ ಜಾತ್ರೆ ನಿಮಿತ್ತವಾಗಿ ಇಲ್ಲಿ ಎರಡು ಕಲಾ ತಂಡಗಳನ್ನು
ಆಹಾ, ಹೌದು. ಆಹಾ, ಮನಗಂಡ ಗಿಚ್ಚನೆ ಹಾಡ್ತಾವ ತರ್ಸ್ಯಾರ. ಒಂದು ಕುಳಲಿದು, ಒಂದು ನಾವುಲಿಗಿದು.
ಹಂಗೇನಿಲ್ಲ, ನಮ್ಮಲ್ಲಿ ಆಗ್ತಕ್ಕಂಥ ಕುಳಲಿ ಗ್ರಾಮದವರು ನಾವೇನು ಬಹಳ ದೊಡ್ಡ ಕಲಾವಿದರಲ್ಲ, ಹೆಣ್ಣು ಹಾಡೋರೊಟ್ಟ ಈ ಕೂಡಿ ದೈದೊಟ್ಟ.
ಆಹಾ, ಹೆಂಗ್ರಿ? ಆಹಾ, ಅಲ್ಲ. ಆಹಾ, ಹೌದ್ಲಪ್ಪ.
ಇವತ್ತು ನಮ್ಮ ಮಟ್ಟಿಗೆ ನಮ್ಮ ಗುರುನಾಥ
ಎಟ್ಟ ಬುದ್ಧಿ ಕೊಡ್ತಾನ ಅಟ್ಟ ಇವ್ರನ್ನ ಹೊತ್ತೇರೋ ಮಟ್ಟ ಜಾಡ್ಸಾವ್ರ ಜಾಡ್ಸಾವ್ರ ನೆಗ್ ತೆಗ್ಯಾವ್ರ ತೆಗ್ಯಾವ.
ಅಟ್ಟ ನೀವಿಟ್ಟು ಜಾಡಿಸ್ತೀರಿ ಅಂತೇಳೇನ ಪಾಡಾಗೈತಿ.
ಆಹಾ, ಏನತ್ತ
ಅವರು ಹೇಳಿದ್ರ ಪರವೇ ಗುರು ಅಂದ್ರತ್ತ ಮತ್ತು ಗುರುತಾಯ ತಿನ್ನಕ್ಕ ಎದಕ್ಕನ್ಲಿಲ್ಲ
ಅಂದ್ರತ್ತ? ನಿಮಗ ನಾಚಿಕೆ ಒಬ್ರು ಬರ್ಬೇಕು, ಅರಿವೇ ಗುರು ಅಂದಾರತ್ ಹೇಳಾಕ.
ನೋಡು.
ಆಹಾ,
ಯಾರು ಕೊಟ್ಟಾರ ಗು ಅಂದ್ರ ಕತ್ಲಾರು ಅಂದ್ರ ಪ್ರಕಾಶ, ಒಳಗಿರ್ತಕ್ಕಂಥ ಕತ್ಲ ಹೊಡೆದು ಹೊಡಿಸಿ ಯಾರು ಬೆಳಕ ಕೊಟ್ಟಾರಲ್ಲ ಅವರಿಗೆ ಗುರು ಅಂತೇಳಿ ಕರೆದ್ರು.
ಹೌದು. ಆಹಾ, ಅವ್ರಿಗೆ ಗುರು ಅಂದಾರ್ರಿ. ಓ ಪಿಸಡಿಕೆ ಮಕ್ಕಳ್ರಿ, ಅವ್ರಿಗೆ ಗುರು ಅಂದಾರ.
ಮತ್ತ ನಮ್ಮದ ನೀವು ತೆಗೆದ್ರಿ ಅಂದ್ರ ಮತ್ತ ನಿಮಗೇನ್ ಅನ್ಬೇಕು?
ಆಹಾ, ಮತ್ ನಿಂದ ಎಲ್ಲಿ ಉಳಿತ್ ಮಾನ ಮರ್ಯಾದಿ?
ನಿಮ್ಮ ಏನದು? ಹಂಗೇನಿಲ್ಲ, ಹೆಣ್ಣು ಹಾಡೋರ್ ವಿಷಯ ಭಾಳ ಕೇಳ್ಯಾರು.
ಆಹಾ, ಕೇಳ್ಯಾರು.
ಆ ಪದ್ಯಕ್ಕೆ ಅನುಸಾರವಾಗಿ ಆ ಮ್ಯಾಳೆ ಅವ್ರು ಹಾಡಾಕತ್ಯಾರು.
ಆಹಾ, ಬೆಳಗಾಡಿ ಸಣ್ಣಂಗೆ
ಅದು ಏನೇನೈತಿ ಹೆಂಗೈತಿ ಸಭಾಸಭಿಕರಿಗೆ ಶಿರವಾಗಿ ಹೇಳುವೇನು,
ದೈವ ದೇವರ ತಾಯಿ ತಂದಿ. ಹೌದು,
ಮನೆ ಒಳಗ ದೇವರಿದ್ದ ಮರತ ಮರವಿಗೆ ಬಿದ್ದ
ಹೊರಗೆ ಎಲ್ಲಿ ಹುಡುಕ್ಯಾಡ್ಬೇಡ ಅಂತ ಹೇಳಿ ಆಕಿ.
ಹೊರಗೆ ಭಾಳ ದೂರ ಹುಡುಕ್ಯಾಡಂಗಿಲ್ಲ. ಇನ್ನೇನು ಇಲ್ಲೇ ಚಿಮ್ಮಡದಾಗ ದೇವರು ಹೆಂಗಂತ ಕೇಳಿದ್ರ ಹನ್ನೆರಡನೇ ಶತಮಾನದಾಗ ಎಲ್ಲಾರು ಗುರುವಾಗಿ ಹೋದ ಅಲ್ಲ ಪ್ರಭು ಎಲ್ಲಾ ಕಡೆ ಸಂಚಾರ ಮಾಡಿದ್ದಕ್ಕಾಗಿ ಅವಾಗ ಏನಂದ್ರು, ಎಲ್ಲಾರು ಗುರು ಅಂತ ಕರೆದ್ರು.
ಆಹಾ, ಹಾ, ಹೌದಪ್ಪ. ಆಹಾ, ಯಾರು? ಹೌದು, ಏನಂದಾರು? ಕರ್ದಾರ್ಲ್ಯ.
ಎಲ್ಲಾ ಕಡೆ ಪ್ರಸಾರ ಮತ್ತು ಪ್ರಚಾರ ಮಾಡ್ತಕ್ಕಂಥ ಯೂಟ್ಯೂಬ್ ಚಾನಲ್ದ ನಮ್ಮ ಗುರುವಿನ ಸ್ವರೂಪಿಗಳು.
ಹೌದು. ಆಹಾ, ಹೌದಪ್ಪ.
ಯಾಕಂದ್ರೆ ಕೇಳಿದ್ರ ಸಣ್ಣವ್ರಿದ್ರು
ಯಾರು? ಆಹಾ,
ಸಣ್ಣವ್ರಿದ್ರು ಮುತ್ತಣ ಮುತ್ತ ಎಲ್ಲಿಟ್ರು ಹೆಸರ್ನು ಮುತ್ತ, ಒಳಗು ಮುತ್ತ.
ಹೌದು. ಆಹಾ. ಯಾವ್ದಪ್ಪ? ಆಹಾ. ಅವನಾರ ಒಂದು ತಿಂಗಳು ಇಟ್ಕೋ ಗುರುಗಳು ಮಾಡಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಅಲ್ಲಂ ಪ್ರಭುಗಳ ಹೆಂಗ ಪ್ರಚಾರ ಮಾಡ್ಯಾರಲ್ಲ ಹಂಗ ನಾಡಿನಾದ್ಯಂತ ಚೌಡಿಕಿ ಮ್ಯಾಳಿನ ಒಂದ ಪ್ರಸಾರ ಆಗ್ಲಿ ಪ್ರಚಾರ ಆಗ್ಲಿ ಅಂತೇಳಿ ಇದು ಚೌಡಿಕಿ ಮ್ಯಾಳ ಮುತ್ತ ಮಾಣಿಕ್ಯ ಆಗಿ ಉಳಿಲಿ ಅಂತೇಳಿ ಏನ್ ಮಾಡ್ಯಾರು ಇವತ್ತು ಎರಡು ಮ್ಯಾಳಿನ ಒಂದ ಒಂದ ಏನ್ ಮಾಡ್ಯಾರು ವಿಡಿಯೋ ಚಾನಲ್ದ.
ಹೌದಪ್ಪ. ಆಹಾ. ಹೌದಪ್ಪ. ಹೌದು. ಆಹಾ. ಹೌದು. ಆಹಾ. ಮತ್ತ ಡ್ಯಾಬಿ ಬಡದು ಗುಬ್ಬಿ ಅಬ್ಸು ಯಾವ ರೀತಿ ಮಾಡೋಣ ಬೇಡ ನಾನು ನೀನು.
ಹಂಗೇನಿಲ್ಲ ಅಂತ ನಮ್ಮ ಮೆಳವಂಕಿ ಮುತ್ತಪ್ಪ ಗುರುಗಳ ಸ್ವರೂಪಿಗಳು ಮುತ್ತಪ್ಪಣ್ಣ ಚಿಮ್ಮಡ್ ಸಣ್ಣವಿದ್ರು ಅಣ್ಣನ ಅನ್ಬೇಕಾಗೈತಿ.
ಆಹಾ. ಹೌದು. ಆಹಾ. ಹಾ. ಹೌದಪ್ಪ. ಆನ್ಬೇಕಾಗೈತ್ರಲ್ಲ.
ಹೆಂಗಂತ ಕೇಳಿದ್ರ ಅಪ್ಪನು ನಮ್ಮ ದೋಹರ ಕಕ್ಕಯ್ಯ, ಅಣ್ಣನು ನಮ್ಮ ಮಾದಾರ ಚೆನ್ನಯ್ಯ ಅಂತೇಳಿ ಹೋಗ್ಯಾರು.
ಹೆಂಗ್ರಿ? ಆಹಾ. ಹ ಹೌದು. ಬೇಡ ಗಾಡಿ ಸಣ್ಣಂಗೆ ಹೌದು.
ಹಂಗ ಒಳಗೆ ಯಾರದಾರು ಹೊರಗೆ ಯಾರದಾರು ಅವ್ರು ಕೇಳ್ಯಾರ.
ಆಹಾ. ಹಾ. ಅವ್ರು ಹಿಡ್ಕೊಂಡ್. ಆಹಾ.
ಅವ ಒಳಗೂ ಅದಾನ ಹೊರಗೂ ಅದಾನ.
ಹೊರಗೋದಾನ, ತೆಳಗೋದಾನ, ಮ್ಯಾಲೋದಾನ,
ನೀ ಅಕಾಡಿ ನೋಡ್ತಿಲ್ಲ
ನಿನ್ನೊಳಗೋದಾನು, ನಿಮ್ಮ ಅವನೊಳಗೋದಾನು,
ಯಾರೊಳಗ
ನಿಮ್ಮ ಅವನೊಳಗಲ್ಲ ಅವ್ರ ಅವನೊಳಗ.
ನನ್ನ ಕಡೆ ಯಾಕೆ ಕೈ ಮಾಡಾಕ್ತಾರ?
ಪರಮಾತ್ಮ ಜೀವಾತ್ಮ.
ಇವ್ರ ಮಕ್ಳು ಯಾರು ಇರ್ತಾರಲ್ಲ ಅವ್ರಿಗೆ ಗಂಟು ಬೀಳೋರು ಇವ್ರು.
ನೀ ನನ್ನ ಕಡೆ ನೋಡಬೇಡ ನೀ.
ಹಂಗೇನಿಲ್ಲ, ಎಲ್ಲಾರೊಳಗ ಅದಾನ ಅಂತೇಳೇನ, ಎಲ್ಲಾರಲ್ಲಿ ಬೆಳಗಾಕತ್ತೇನ.
ಆಹಾ. ಅದಾನ್ರಲ್ಲ. ಬೆಳಗಾಗ್ತೇನೋ.
ಮತ್ ಎಲ್ಲಾರೊಳಗ ಅವನ ಇರ್ಲಿಲ್ಲ ಅಂದ್ರೆ ಎಲ್ಲಾರು ಕುತ್ತದ ಕುತ್ತಲೆ ಅವ ಹೆಂಗ ಬೆಳಗ್ಯಾಣ ಅಂತ ಕೇಳಿದ್ರ ಒಳಗ ಪ್ರಾಣವಾಯು ಸ್ವರೂಪದಿಂತ ಚೈತನ್ಯ ಸ್ವರೂಪ ಆಗಿ ಬೆಳಗ್ಯಾಣ ಅಂತೇಳಿ ಅವಾಗ ದೇವ್ರ ಅಂತೇಳಿ ಕರೆದಾರ.
ಏನಾಕತಿ? ನೆತ್ತದ ನೆತ್ತಲ್ಲಿ. ಹೆಂಗ್ರಿ? ಬೆಳಗ್ಯಾನ ಬೆಳಗ್ಯಾನು ಕರ್ದಾರ್ಲಿಯಪ್ಪ.
ನೀನು ಅಲ್ಲಿ ಇಲ್ಲಿ ಹುಡುಕ್ಯಾಡಬೇಡವ, ನಿನ್ನೊಳಗ ನೀ ಹುಡುಕು, ಇಲ್ಲೇ ದುಡುಕಿ ಮಾಡ.
ಹುಡುಕ್ಯಾಡ್ಬೇಡ. ಆಹಾ. ಹೌದು.
ಮನ್ಯಾಗ ದೇವ್ರ ಬಿಟ್ಟ ಹೊರಗಿನ ದೇವ್ರು
ಹೌದಪ್ಪ. ಏನಾಕತಿ?
ತಿಕ್ಕಿ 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 ಸಮುದ ಹೋಗುದ.
ಹೌದಪ್ಪ.
ಒಳಗಿಂದ ಒಳಗ ತಿಕ್ಕಬೇಕಾಗೈತಿ.
ಆಹಾ. ಹಾ.
ಏನು ತಿಕ್ಕಬೇಕಾಗೈತಿ?
ಏನ್ ತಿಕ್ಕಬೇಕಾಗೈತ್ರಿ?
ಈ ಮಣ ಮೈಲಿಗೆ ಕಳೆದ ಏನ್ ಮಾಡ್ಬೇಕಾಗೈತಿ?
ಆಹಾ.
ಮಣ ಮೈಲಿಗೆ ಕಳೆದ ತನು ಮಣದ ಆಶೆ ಬಿಟ್ಟ ಗಣ ಮೈ ಮಾರನ ಹುಡುಕ್ಯಾಡಿ ನೀನು ಪುನಃ ಪುನಃ ಈ ಜನ್ಮಕ್ಕೆ ಬರ್ದಂಗ ನೀ ಏನು ಗಳಿಸುವ?
ಬೆಟ್ಟ. ಆಹಾ. ಯಾವ ಹೌದ್ಲಪ್ಪ. ಆಹಾ.
ಜ್ಞಾನದ ಒಂದು ನಿಧಿ ಗಳಿಸು.
ಹೌದ್ಲ.
ಅವಾಗ ದೇವ್ರು ನಿನಗೆ ಇಲ್ಲೇ ಕಾಣಿಸ್ತಾನೆ.
ಕಾಣಿಸ್ತಾನ್ರಲ್ಲ.
ಹೆಣ್ಣು ಹಾಡೋರು ಕೇಳುವಂತ ವಿಷಯ
ತಗೋರೇನಿಂದ ರೋಕ ಬಾಯಿ ರೋಕ ಬಾಯಿ.
ನನಗಂಜಿಕ್ ಬತ್ತು.
ಯಾಕ?
ಬ್ಯಾಂಕಿನ ಸಾಹೇಬ್ಗಳು ಸಹಿತ ರೋಕ್ ಬೈ ಟೋಕ್ ಕೊಡುವಾರ, ಎಲ್ಲ ಬರ್ಸ್ಕೊಂಡಾಗ ಕೊಡ್ತಾರ.
ಕೊಡ್ತಾರ ಅವರು ಬಾಲನಿ. ಆಹಾ.
ಮತ್ತ ನೀವು ರೋಕ್ ಬೈ ಟೋಕ್ ಕೊಡ್ತಾನ ಅಂದ್ರೆ ಅಂದ್ರ ವ್ಯಾಪಾರ ಯಾರಿಗ್ಯಾರ ರೊಕ್ಕ ಬೇಕಾದು ಅಂದ್ರ ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡೋಣ.
ಆಹಾ. ಯಾರು ಬರೋದು ಬೇಡ. ಆಹಾ.
ಇವ್ರ ನಂಬರ್ ನಿಮಗ್ ಬೇಕಾತಂದ್ರ ಹೆಣ್ಣು ಹಾಡೋರು ಕೇಳುವಂತ ವಿಷಯ ಇನ್ನೊಂದ್ ಎರಡು ಮೂರು ವಿಷಯ ಕೇಳ್ಯಾರ.
ಹೌದ್ಲ. ಸಣ್ಣಂಗೆ ಹೋಗ್ಲಿ. ಆಹಾ. ಕೇಳ್ಯಾರು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಇದ್ದಾರ.
ಹೌದ್ಲಪ್ಪ.
ನಮಸ್ಕಾರದೊಳಗೆ ಎಷ್ಟು.
ತರ ಅಂತ ಕೇಳ್ಯಾರು.
ಆಯ್ತ ಆಯ್ತೈತ್ ಕೇಳ್ಯಾರ್ಲೆ.
ನಮಸ್ಕಾರ ಮಾಡಿದ್ರು ಪ್ಲೇನ ಬಾಳ ಮದ ಇತ್ತ ತಿಳಿನಿ.
ಏನಾಕತಿ? ಆಹಾ.
ನಮಸ್ಕಾರ ಬುದ್ಧಿ ಅವರ ನಾನು.
ಹೌದ್ರಲ್ಲಪ್ಪ. ಹಾ, ಆರಾಮದೇನು ಅನ್ನೋದಾಕತಿ.
ಇದು ನಮಸ್ಕಾರ.
ಆಹಾ.
ಇನ್ನೊಂದು ನಮಸ್ಕಾರ ಮಾಡೋಣ.
ಯಾವುದು?
ಇದೊಂದ.
ಹೌದು.
ಎರಡು ಕೈ ಜೋಡಿಸಿ ಮಾಡೋದು ನಮಸ್ಕಾರ.
ಹಾ ಹಾ.
ಈ ತಲೆ ಬಗ್ಗಿಸಿ ಮಾಡೋದು ಒಂದು ನಮಸ್ಕಾರ.
ನಮಸ್ಕಾರ.
ಎಂಟು ಅಂಗ ನೆಲ ಸೊಂಕುವಂತೆ ಸಾಷ್ಟಾಂಗ ನಮಸ್ಕಾರ ಮಾಡುವುದೇ ಶ್ರೇಷ್ಠ ನಮಸ್ಕಾರ.
ಆಹಾ. ನಮಸ್ಕಾರ.
ಹಂಗ ಒಮ್ಮೆ ಗುರುವಿಗೆರೆ ದೇವರಿಗೆರೆ ನೀ ಸಾಷ್ಟಾಂಗ ನಮಸ್ಕಾರ ಮಾಡಿದೆ ಅಂದ್ರ
ನಿನಗೇನು ಬೇಡಿದ್ದೆಲ್ಲ ಸಿಗ್ತತಿ.
ನಿನಗೆ ಏಳೇಳು ಜನ್ಮದ ಪಾಪ ಒಮ್ಮೆ ನಮಸ್ಕಾರ ಮಾಡಿದೆ ಅಂದ್ರ ಒಂದು ಕೋಟಿ ಯಜ್ಞ ಮಾಡಿದ ಫಲ ಆಯ್ತು.
ಪ ಪರಿಹಾರ ಆಕತಿ. ಆಹಾ.
ಹೆಣ್ಣು ಹಾಡೋರು ಕೇಳುವಂತ ವಿಷಯ.
ಆಯ್ತ್ರಲ್ಲಪ್ಪ. ಬೇಡಗಾಡಿ.
ಇನ್ನೊಂದು ಅಲ್ಲಿ ಇಲ್ಲಿ ಕೇಳ್ಯಾರು.
ಆಹಾ.
ಹೆಚ್ಚು ಪದ ಹಾಡಿ.
ಹೊಡಿ.